ಎಲ್ಲರಿಗೂ ನಮಸ್ಕಾರ, ಬೆಳಗಿನ ಶುಭೋದಯಗಳು. ಇವತ್ತು ನಮ್ಮ ಗಾಡಿ ಅಗ್ರಿಮೆಂಟ್ನ ಕೊನೆ ದಿನ ಆಗಿರೋದ್ರಿಂದ ಕೊನೆ ದಿನದ ಲೋಡ್ ಬಂದ್ಬಿಟ್ಟು ನಿನ್ನೆ ಮೆಸ್ಗಳನ್ನು ಲೋಡ್ ಮಾಡ್ತಿದ್ವಲ್ಲ, ಅದೇ ಥರ ಅರಮನೆ ಮುಂದೆ ಇರೋ ಮೆಸ್ಗಳೆಲ್ಲ ಗೋಡನ್ಗೆ ಹಾಕ್ಬೇಕಿತ್ತು. ಅದಕ್ಕೋಸ್ಕರ ಬೆಳಗ್ಗೆನೇ ಆರ್ಗೇಟ್ ಹತ್ರ ಲೇಬರ್ ಬಂದರು, ಅವ್ರನ್ನ ಹತ್ತಿಸ್ಕೊಂಡು ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೆ. ಇವತ್ತು ಜನ ಜಾಸ್ತಿ ಇರೋದ್ರಿಂದ ಬೇಗ ಬೇಗನೆ ಲೋಡ್ ಮಾಡ್ಕೊಂಡ್ರು. ಎರಡು ಗಾಡಿ ಲೋಡ್ ಮಾಡ್ಕೊಂಡು ಅಲ್ಲಿಂದ ಗೋಡನ್ಗೆ ಬಂದು ಅನ್ಲೋಡ್ ಮಾಡಿಬಿಟ್ಟು ಅಲ್ಲಿಂದ ಮತ್ತೆ ನಾವು ಹೊರಟಿದ್ದು ಅರಮನೆ ಮುಂಭಾಗ ವಸ್ತು ಪ್ರದರ್ಶನ ಗ್ರೌಂಡ್ ಹತ್ರ. ಅಲ್ಲಿರೋ ಜಾಲರಿಗಳನ್ನೆಲ್ಲ ಮೆಸ್ಗಳನ್ನೆಲ್ಲ ಕ್ಲಿಯರ್ ಮಾಡಬೇಕಿತ್ತು. ಅದಕ್ಕೋಸ್ಕರ ಸೆಕೆಂಡ್ ಟ್ರಿಪ್ ಹೋಗಿ ಬೇಗ ಬೇಗ ಅದನ್ನು ಕೂಡ, ಯಾಕಂದರೆ ಅದು ತುಂಬ ಟ್ರಾಫಿಕ್ ಆಗೋ ರೋಡು, ಅದರಿಂದ ಅಲ್ಲಿ ಬೇಗ ಬೇಗ ಕೆಲಸ ಮಾಡ್ಕೋಬೇಕು. ಅದಕ್ಕೋಸ್ಕರ ಅರ್ಜೆಂಟ್ ಮಾಡಿಕೊಂಡು ಮ್ಯಾನೇಜರೇ ಮುಂದೆ ನಿಂತು ಈ ಕೆಲಸ ಎಲ್ಲ ಮಾಡಿಸಿದ್ರು. ಅಲ್ಲಿಂದ ಮತ್ತೆ ಲೋಡ್ ಗೀಡ್ ಮಾಡ್ಕೊಂಡು ಹಗ್ಗ ಎಲ್ಲ ಹೊಡ್ಕೊಂಡು ಮತ್ತೆ ಗೋಡೌನ್ಗೆ ಬಂದು ಅಲ್ಲೂ ಅಷ್ಟೇ ಬೇಗ ಬೇಗ ಅನ್ಲೋಡ್ ಮಾಡ್ಕೊಂಡ್ರು. ಇವತ್ತು ಮಾತ್ರ ಭಯಂಕರ ಫಾಸ್ಟಾಗಿ ಕೆಲಸ ಮಾಡ್ತಾಯಿದ್ರು. ಏನು ಒಂದು ಫೈವ್ ಸೆಕೆಂಡ್ಗೆಲ್ಲ ಒಂದೊಂದು ಜಾಲರಿನ ತಗೊಂಡೋಗಿ ತಗೊಂಡೋಗಿ ಇಟ್ಬಿಟ್ಟು ಇಟ್ಬಿಟ್ಟು ಬರ್ತಾಯಿದ್ರು. ಅಷ್ಟೊಂದು ಫಾಸ್ಟಾಗಿ ಕೆಲಸ ಮಾಡ್ತಾಯಿದ್ರು. ಅಲ್ಲಿಂದ ಪಟ ಪಟ ಅಂತ ಅನ್ಲೋಡೆಲ್ಲ ಮುಗಿಸ್ಕೊಂಡು ಮತ್ತೆ ಅಲ್ಲಿಂದ ಕೇರ್ ಮಾರ್ಕೆಟ್ ಹತ್ರ ಬರಬೇಕಾದ್ರೆ ಏನು ಅಗ್ನಿಶಾಮಕ ವ್ಯಾನ್ ನಿಂತಿದೆಯಲ್ಲ ಅಂತ ನೋಡಿದ್ರೆ ಒಂದು ಓಮಿನಿ ವ್ಯಾನು ಫುಲ್ಲಾಗಿ ಸುಟ್ಟು ಭಸ್ಮ ಆಗಿದೆ. ಎಷ್ಟು ದುರಂತ ನೋಡಿ. ಗಾಡಿಗಳನ್ನ ಓವರಾಗಿ ಲೈಟ್ಗಳಾಗ್ಬೋದು, ವೈರ್ಗಳನ್ನು ಯಾವುದನ್ನು ಓಪನ್ ಇಡೋಕ್ಕೆ ಹೋಗ್ಬಿಡಿ. ಗಾಡಿಗಳಲ್ಲಿ ನೀಟಾಗಿ ವೈರಿಂಗ್ ಮಾಡೋರ ಹತ್ರ ವೈರಿಂಗ್ಗಳು ಮಾಡಿಸಿ. ಚಿಕ್ಕದಾಗಿ ಸಾಲ್ಟ್ ಆದ್ರೂ ಬೆಂಕಿ ಹತ್ಕೊಳ್ಳೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಪಾಪ ಅನಿಸ್ತು. ಅಲ್ಲಿಂದ ಇನ್ನೇನು ಮಾಡೋಕ್ಕಾಗಲ್ಲ, ನಮ್ಮ ಕೆಲಸ ನಮಗೆ ಅಂದ್ಕೊಂಡು ಮುಂದೆ ಬಂದು ಅಲ್ಲಿಂದ ಬಂದು ಮತ್ತೆ ಆರ್ಗೇಟ್ ಕಡೆಯಿಂದ ಈ ಸರಸ್ವತಿಪುರಂಗೆ ಹೋಗೋ ಹಂಡ್ರೆಡ್ ಫೀಟ್ ರೋಡಲ್ಲಿ ಮತ್ತೆ ಮೆಸ್ಗಳನ್ನು ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೆ. ಇದು ಬೇರೆ ಕಡೆ ಗೋಡನ್ಗೆ ಹಾಕ್ಬೇಕಿದ್ದ ಕಾರಣದಿಂದ ಬೇಗ ಬೇಗ ಲೋಡ್ ಮಾಡ್ಕೊಂಡು, ಟೈಮ್ ಆಗಿರೋದ್ರಿಂದ ಬೇಗ ಲೋಡ್ ಮಾಡ್ಕೊಂಡ್ರು. ಅಲ್ಲಿಂದ ಹೋಗಿ ಬೇಗ ಬೇಗ ಅನ್ಲೋಡು ಮಾಡಿಕೊಂಡ್ರು. ಎಲ್ಲ ಮುಗಿಸ್ಕೊಂಡು ಇವತ್ತು ಕೊನೆ ದಿನ ಆಗಿರೋದ್ರಿಂದ ನಾನು ಊರ ಕಡೆ ಹೊರಟೆ. ನಿಜವಾಗ್ಲೂ ಸುಮಾರು ದಿನ ಆದಮೇಲೆ ಊರ ಕಡೆ ಹೋಗ್ತಾ ಇರೋದಕ್ಕೆ ಎಷ್ಟು ಖುಷಿಯಾಗಿದ್ದೀನಿ ಗೊತ್ತಾ? ಮತ್ತೆ ಸಿಗ್ತೀನಿ.